ತೀರ್ಥಹಳ್ಳಿ ಗೋಪಾಲಾಚಾರ್ ಯಕ್ಷಗಾನದ ಇವರ ಸೇವೆ ಸುದೀರ್ಘವಾಗಿರ್ತಕ್ಕಂಥದ್ದು. ಸುಮಾರು 47 ವರ್ಷಗಳ ಕಾಲ ಈ ಯಕ್ಷರಂಗದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥವರು. ಪೆರ್ಡೂರು ಮೇಳದಲ್ಲಿ ಸುಮಾರು 27 ವರ್ಷಗಳ ಕಾಲ ನಿರಂತರ ಸೇವೆ ಸಲ್ಲಿಸಿ, ಸಾಲಿಗ್ರಾಮ ಮೇಳದಲ್ಲಿ ಸುಮಾರು 10 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಿರ್ಸಿ ಮೇಳ ಹಾಗೆ ಬೇರೆ ಬೇರೆ ಮೇಳಗಳಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು. ದಿವಂಗತ ಕಾಳಿಂಗ ನಾವಡ್ರ ಸಮಕಾಲೀನ ವೇಷಧಾರಿಯಾಗಿ ಅವರ ಜೊತೆಗೆ ಇದ್ದವರು. ಈಗ ನಿವೃತ್ತ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇವರ ಈ ಸುದೀರ್ಘ ಯಕ್ಷಗಾನದ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಸರ್ಕಾರ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗುರುತಿಸಿ ಗೌರವಿಸಿದೆ. ಇವತ್ತು ನಮ್ಮ ಈ ಯಶಸ್ವಿ ಕಲಾವೃಂದ ಈ ಸಂದರ್ಭದಲ್ಲಿ ಅವರನ್ನು ಗುರುತಿಸಿ ಗೌರವಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳು ಪಾಲ್ಗೊಂಡು ಅವರನ್ನು ಗೌರವಿಸಬೇಕಾಗಿ ಈ ಮೂಲಕ ವಿನಂತಿಸ್ತಾ ಇದ್ದೇನೆ. ಸನ್ಮಾನಕ್ಕೆ ಉತ್ತರವಾಗಿ ಶ್ರೀಯುತರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಗುರು ನರಸಿಂಹಸ್ವಾಮಿಯನ್ನು ಧ್ಯಾನಿಸುತ್ತಾ, ವಿದ್ಯಾಗಣಪತಿಗೆ ವಂದಿಸುತ್ತಾ, ವೇದಿಕೆಯಲ್ಲಿರುವಂತಹ ಗಣ್ಯರೇ ಹಾಗೂ ಮೇಳದ ಯಜಮಾನರೇ, ಜೊತೆಗೆ ಯಕ್ಷಗಾನ ಅಭಿಮಾನಿ ದೇವರುಗಳೇ, ನಿಮಗೆಲ್ಲರಿಗೂ ಮೊದಲಾದ ನಮಸ್ಕಾರಗಳು. ಹುಟ್ಟಿನಿಂದ ತೀರ್ಥಹಳ್ಳಿಯವ ನಾನು. ಯಕ್ಷಗಾನ ನನ್ನನ್ನು ಕೈ ಬೀಸಿ ಕರೀತು.
ನಾನು ಜಾತಿಯಲ್ಲಿ ವಿಶ್ವಕರ್ಮ. ನನಗೆ ಉದ್ಯೋಗ ಮಾಡುವುದಕ್ಕೆ ಬೇರೆ ಬೇರೆ ಉದ್ಯೋಗ ಉಂಟು. ಆದರೂ ಯಾವ ಜನ್ಮದ ಪುಣ್ಯವೂ ನನಗಂತೂ ಗೊತ್ತಿಲ್ಲ. ಯಕ್ಷಗಾನಕ್ಕೆ ಬಂದೆ. ಮೊದಲು ಬಾಲ ಕಲಾವಿದನಾಗಿ ಬಯಲಾಟದಲ್ಲಿ ದುಡಿತಾ ಇದ್ದ ನನ್ನನ್ನು ಇವನೊಬ್ಬ ಕಲಾವಿದ ಅಂತ ಇಡೀ ಯಕ್ಷರಂಗಕ್ಕೆ ಸರಿಯಾಗಿ ಪರಿಚಯ ಮಾಡಿಸಿಕೊಟ್ಟದಿದ್ದರೆ ಈ ನಮ್ಮ ಸಾಲಿಗ್ರಾಮ ಮೇಳ. ಅದಕ್ಕೆ ತಲೆಬಾಗ್ತೇನೆ. ಮತ್ತೆ ಮಾತು ಹೇಳಿದರು ನಾವಡರ ಒಡನಾಡಿಗಳು ಅಂತ. ಅವರು ಯಕ್ಷಗಾನದ ಯುಗ ಪುರುಷ ಅಂತ, ಯುಗ ಪ್ರವರ್ತಕ ಅಂತ ಯಾರೋ ಒಬ್ಬ ಪುಣ್ಯಾತ್ಮ ಹೇಳಿದರು. ಅದು 100ಕ್ಕೆ 100 ಸತ್ಯ. ಅವರಿಗೆ ಸಾಟಿಯಾದ ಕಲಾವಿದನಾಗಲಿ ವ್ಯಕ್ತಿಯಾಗಲಿ ಮತ್ತೊಬ್ಬ ಇಲ್ಲ. ಅದು ಬರೇ ನೆನಪು ಮಾತ್ರ. ಅವರೊಂದಿಗೆ ಅವರ ಪ್ರೀತಿಗೆ ಪಾತ್ರನಾಗಿ ಬಂದು ಬೆಳೆದಂತಹ ಕಲಾವಿದ ಬಹುಶಃ ಅವನ ಕಲಾ ಜೀವನದಲ್ಲಿ ಹಿಂತಿರುಗಿ ಕಂಡದ್ದೇ ಇಲ್ಲ. ಅದಕ್ಕೆ ನಾನು ಒಬ್ಬ ಸಾಕ್ಷಿಯಾಗಿದ್ದೇನೆ. ಅಂತಹ ನನಗೆ ಬದುಕು ಅನಿವಾರ್ಯ. ಬೇರೆ ಬೇರೆ ಮೇಳದಲ್ಲಿ ತಿರುಗಾಟ ಮಾಡಿದೆ. ಆದರೆ ಹೃದಯ ತುಂಬಿ ಬರ್ತಾ ಇರುವುದೇನು ಕೇಳಿದರೆ, ಒಬ್ಬ ಯಕ್ಷಗಾನ ಕಲಾವಿದನಾಗಿ ಬೆಳೆದು ಬಂದದ್ದಕ್ಕೆ ಈ ಕುಂದಾಪುರ, ಒಂದೇ ಮಾತಿನಿಂದ ಹೇಳುವುದಾದರೆ ಉಡುಪಿ ಜಿಲ್ಲೆ, ನನ್ನ ಜೀವಮಾನಕ್ಕಾಗುವಷ್ಟು ಪ್ರೀತಿ ಅಭಿಮಾನವನ್ನು ಕೊಟ್ಟಿದ್ದೀರಿ. ಇದನ್ನು ಯಾವತ್ತೂ ನಾನು ಮರೀಲಿಕ್ಕಿಲ್ಲ. ಸಾಲಿಗ್ರಾಮ ಮೇಳ ಬಿಟ್ಟು ಸಾಧಾರಣ 35 ವರ್ಷವೇ ಆಯಿತೋ ಏನೋ. ಆದರೆ ಮತ್ತೆ ಪುನಃ ಈ ಸಾಲಿಗ್ರಾಮ ಮೇಳದ ವೇದಿಕೆಗೆ ಬಂದು ನಿಮ್ಮ ಸಮ್ಮುಖದಲ್ಲಿ ಈ ಗೌರವವನ್ನು ಮತ್ತೆ ಪಡಿತಾ ಇದ್ದೇನೆ ಅಂತಾದರೆ, ಬಹುಶಃ ಒಬ್ಬ ಕಲಾವಿದರ ಜೀವನದಲ್ಲಿ ಇದಕ್ಕಿಂತ ಹೆಚ್ಚಿನದ್ದಾದ ಸನ್ಮಾನ, ಸತ್ಕಾರ, ಅಭಿಮಾನ ಯಾವುದೂ ಇಲ್ಲ ಅಂತ ಭಾವಿಸ್ತೇನೆ. ರಾಜ್ಯೋತ್ಸವ ಪ್ರಶಸ್ತಿಯು ಅದು ಕೇವಲ ಒಬ್ಬ ವ್ಯಕ್ತಿಯ ಪ್ರಯತ್ನ ಅಲ್ಲ, ನಿಮ್ಮಂಥವರ ಸಾವಿರಾರು ಮಂದಿಗಳ ಅಭಿಮಾನ ಇದ್ದಾಗ ಅದು ಅಲ್ಲಿಗೆ ಮುಟ್ತದೆ. ಅದರ ಫಲರೂಪವಾದ ಪ್ರಶಸ್ತಿ ನಮಗೆ ಬರ್ತದೆ. ಏನಿದ್ರೂ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದಿದ್ದರೆ ನಿಮ್ಮೆಲ್ಲರ ಆಶೀರ್ವಾದದ ಬಲ ಅಂತ ಭಾವಿಸ್ತೇನೆ. ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.